ಕಳೆದೊಂದು ತಿಂಗಳಿನಿಂದ ಹಿಂದೂ ಧರ್ಮೀಯರ ಧಾರ್ಮಿಕ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಎಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವ ಮೂಲಕ ಕ್ಷೇತ್ರಕ್ಕೆ ಕಳಂಕ ತರುವಂತಹ ಘಟನೆಗಳನ್ನು ಖಂಡಿಸಿ ಮಂಗಳವಾರ ವಿವಿಧ ಹಿಂದೂ ಸಂಘಟನೆಯ ಮುಖಂಡರು ನಗರದಲ್ಲಿ ಮೌನ ಪ್ರತಿಭಟನೆ ನಡೆಸಿದ್ರು. ಕ್ಷೇತ್ರದ ಬಗ್ಗೆ ಕಳಂಕ ತರುವ ವ್ಯಕ್ತಿಗಳು ನಿರಾಧಾರ ಆರೋಪಗಳನ್ನ ಮಾಡುತ್ತಿದ್ದಾರೆ. ಈ ಆರೋಪಗಳಿಗೆ ಸರ್ಕಾರ ಸ್ಪಂದಿಸುವ ಮೂಲಕ ತನಿಖೆಗಾಗಿ ಎಸ್ಐಟಿ ತಂಡವನ್ನ ರಚಿಸಿತ್ತು. ಆದರೆ ಈ ಎಸ್ಐಟಿ ತಂಡ ನಡೆಸಿದ ತನಿಖೆಯಲ್ಲಿ ಯಾವುದೇ ಸಾಕ್ಷಿಗಳು ಸಿಕ್ಕಿಲ್ಲ. ಹೀಗಾಗಿ ಕ್ಷೇತ್ರಕ್ಕೆ ಕಳಂಕ ತರುವ ವ್ಯಕ್ತಿಗಳು ಮಾಡಿರುವ ಆರೋಪಗಳು ಸುಳ್ಳಾಗಿದ್ದು, ಈ ಆರೋಪಗಳನ್ನ ಮಾಡಿದ ವ್ಯಕ್ತಿಗಳನ್ನು ತೀವ್ರ ತನಿಖೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದ್ರು. ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ, ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ, ಮಾಜಿ ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ್ ಕವಟಗಿಮಠ್, ಶಾಸಕ ವಿಠಲ್ ಹಲಗೇಕರ್, ಮಾಜಿ ಶಾಸಕ ಅನಿಲ್ ಬೆನಕೆ, ಸಂಜಯ್ ಪಾಟೀಲ್, ಅರವಿಂದ್ ಪಾಟೀಲ್, ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಡಾಕ್ಟರ್ ರವಿ ಪಾಟೀಲ್, ಮುರುಘೇಂದ್ರ ಪಾಟೀಲ್, ಗುರು ಮೆಟಗುಡ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಗೌಸ್ ಸನದಿ, R five news, ಬೆಳಗಾವಿ.
ಸುಕ್ಷೇತ್ರ ಧರ್ಮಸ್ಥಳದ ಈಗೇನು ಒಂದು ತಿಂಗಳಾಯ್ತು ನಡೆದದ, ಭಾಳ ದುರ್ದೈವ ಸಂಗತಿ. ಯಾಕಂದರೆ ಯಾವ ಕ್ಷೇತ್ರದಲ್ಲಿ ಜನ ಅಲ್ಲಿ ಹೋಗಿ ಭಾಳಷ್ಟು ಜನ ಸೂಸೈಡ್ ಮಾಡ್ಕೊಂಡು ನಾವು ನೋಡಿದೆವು. ಕಾಶಿಯೊಳಗೆ ತಿಂಗ್ಳುಗಟ್ಟಲೆ ನಿಂತು ಅಲ್ಲೇ ಸ ಸತ್ತದ್ದು ಉದಾಹರಣೆ ಅದಾವ, ಅಲ್ಲೇ ಇದು ಮಾಡೋದು. ಅಂಥವು ಯಾವುದೇ ಈ ಸಮಾಜದೊಳಗೆ ಆಗ್ತಿರಬೇಕು. ಅದನ್ನು ಧರ್ಮಸ್ಥಳದ ಇದ್ರ ಮೇಲೆ ಧರ್ಮಸ್ಥಳದ ಜನರಿಗೆ ಜನರಿಗೆ ತಿಳಿಬೇಕು. ಈ ಈ ದೇವಸ್ಥಾನ ಇಡೀ ಅವ್ರದ್ದೇ ಅಷ್ಟೇ ಅಲ್ಲ, ಇಡೀ ಮಂಗಳೂರಿಗೆ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ಅದು ಧರ್ಮಸ್ಥಳ ಅದ. ಮಂಜುನಾಥ್ ಎಲ್ಲರಿಗೂ ಇದ್ದಾನೆ. ಅದಕ್ಕಿಂತ ಕೆಲಸ ಮಾಡಬಾರ್ದು ಯಾರು ಮಾಡ್ತಿದ್ರೆ. ಅದಕ್ಕೆ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳಗಾವಿಯಲ್ಲಿ ಪ್ರೊಟೆಕ್ಷನ್ ಮಾಡ್ತಾ ಇದ್ದೀವಿ. ಅದನ್ನು ನಿಂದಿಸಲಿಕ್ಕೆ ಇವತ್ತು ನಾವು ಎಲ್ಲ ಪ್ರೊಟೆಕ್ಷನ್ ಮಾಡ್ತಾ ಇದ್ದೀವಿ.
ಕರ್ನಾಟಕದ ಮತ್ತು ಭಾರತದ ಧರ್ಮಕ್ಷೇತ್ರ ಧರ್ಮಸ್ಥಳ. ಕರ್ನಾಟಕ ಸರ್ಕಾರ ಧರ್ಮಸ್ಥಳದ ವಿಚಾರವಾಗಿ ಎಸ್ ಐ ಟಿಯನ್ನು ನೇಮಿಸಿದ್ದು ತಮಗೆಲ್ಲ ಗೊತ್ತಿದೆ. ಯಾವುದೋ ಒಬ್ಬ ಅನಾಮಿಕ ಕಂಪ್ಲೇಂಟ್ ಮಾಡ್ತಾನಂತ ತಿಳ್ಕೊಂಡು ಹದಿನೇಳು ಕಡೆ ಉತ್ಖನನ ಮಾಡಿರ್ತಂಥ ಸರ್ಕಾರದ ನಿಯ ನೀತಿಯನ್ನು ನಾವು ಖಂಡಿಸ್ತೀವಿ.
ಧರ್ಮ ಕೆಡಿಸ್ಲಿಕ್ಕ, ನಮ್ಮ ಸಂಸ್ಕೃತಿ ಹಾಳು ಮಾಡ್ಲಿಕ್ಕೆ ಈ ಜ- ಈ ಧರ್ತಿ ಮೇಲೆ ಜನ ಕೆಲವೊಂದು ಜನ ಹುಟ್ಟುತ್ತಾರೆ. ಅವ್ರಿಗೆ ಪಾಠ ಕಲಿಸ್ಬೇಕಾದ್ರೆ ನಮ್ಮ ಗುರುಗಳಿಗೆ ಜೊತೆಗೆ ತಗೊಂಡ, ಆ ಧರ್ಮದ ಒಂದು ಗುರುತು ನಮ್ಮ ಜೊತೆಗೆ ತಗೊಂಡ ಹಿಂದೂ ಬಾಂಧವರ ರೋಡ್ ಮೇಲೆ ಬರುವಂಥ ಕೆಲಸ ಮೊದಲು ಮಾಡ್ಕೊತ ಬಂದಿದ್ದರು, ಈಗೂ ನಾವು ಅದ ಮಾಡ್ತಾ ಇದ್ದೀವಿ.
R five news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.